ಸಿದ್ದರಾಮಯ್ಯ ಒಂದೊಮ್ಮೆ ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಬೇಕಾದಂತಹ ಪರಿಸ್ಥಿತಿ ಬಂದರೆ ಆ ಜಾಗಕ್ಕೆ ತಮ್ಮ ಪರಮಾಪ್ತ ಸಚಿವ ಸತೀಶ್ ಜಾರಕಿಹೊಳಿ ಅವರನ್ನ ಕರೆದು ತಂದು ಕೂರಿಸ್ತಾರಾ? ಅಂತಹ ತಯಾರಿಗಳು ನಡೀತಾ ಇದೆಯಾ? ಯತೀಂದ್ರ ಸಿದ್ದರಾಮಯ್ಯ ಹೇಳಿರೋದ್ರಲ್ಲಿ ಎರಡು ವಿಷಯಗಳಿವೆ. ಒಂದು, ಸಿದ್ದರಾಮಯ್ಯ ಅವರ ರಾಜಕೀಯ ನಿವೃತ್ತಿಗೆ ಸಂಬಂಧಪಟ್ಟಂತಹ ವಿಷಯ. ಇನ್ನೊಂದು ಸಿದ್ದರಾಮಯ್ಯ ಅವರ ಉತ್ತರಾಧಿಕಾರಿಗೆ ಸಂಬಂಧಪಟ್ಟಂತಹ ವಿಷಯ. ಸಿದ್ದರಾಮಯ್ಯ ಅವರ ಉತ್ತರಾಧಿಕಾರಿ ಅಂತಂದ್ರೆ ಅದು ಮುಂದಿನ ಮುಖ್ಯಮಂತ್ರಿ ಯಾರಾಗ್ತಾರೆ ಅನ್ನುವಂಥದ್ದು ಅಷ್ಟೇನಾ, ಅಥವಾ ಭವಿಷ್ಯದ ಅಹಿಂದ ನಾಯಕ ಯಾರು ಅನ್ನುವಂಥದ್ದ? ಸಿದ್ದರಾಮಯ್ಯ ಅವರ ಸಕ್ಸಸ್ನಲ್ಲಿ ತಂತ್ರಗಾರಿಕೆ ಮತ್ತು ಮಾತುಗಾರಿಕೆ ಎರಡರ ಪಾತ್ರ ಕೂಡ ಇದೆ. ಸತೀಶ್ ಜಾರಕಿಹೊಳಿ ತಂತ್ರಗಾರಿಕೆ ಮಾಡೋದ್ರಲ್ಲಿ ನಿಪುಣ, ಪ್ರಿಯಾಂಕ್ ಖರ್ಗೆ ಒಳ್ಳೆಯ ಮಾತುಗಾರ. ನಮಸ್ಕಾರ, ಬೂಕನಕೆರೆ ಡೈರಿಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಪುತ್ರ ಹಾಗೂ ವಿಧಾನ ಪರಿಷತ್ ಸದಸ್ಯ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಉತ್ತರಾಧಿಕಾರಿ ಯಾರು ಎನ್ನುವಂಥ ಪ್ರಶ್ನೆಯನ್ನು ಹುಟ್ಟಾಕಿದ್ದಾರೆ. ಅಂದರೆ ಅವರೇ ಒಂದು ಸುಳಿವು ನೀಡುವ ಮೂಲಕ ಇಂಥದ್ದೊಂದು ಪ್ರಶ್ನೆಯನ್ನು ಹುಟ್ಟಾಕಿದ್ದಾರೆ. ಸಿದ್ದರಾಮಯ್ಯ ಅವರ ಪರಮಾಪ್ತ ಸಚಿವರಾದಂತಹ ಸತೀಶ್ ಜಾರಕಿಹೊಳಿಯವರು ಉತ್ತರಾಧಿಕಾರಿ ಆಗಬಹುದು ಎನ್ನುವಂಥ ಸುಳಿವನ್ನು ನೀಡಿದ್ದಾರೆ. ಸಿದ್ದರಾಮಯ್ಯ ಅವರು ಸತೀಶ್ ಜಾರಕಿಹೊಳಿ ಅವರಿಗೆ ಮಾರ್ಗದರ್ಶನ ನೀಡಬೇಕು ಅಂತ ಹೇಳಿದ್ದಾರೆ. ಈಗ ರಾಜ್ಯದಲ್ಲಿ ನವೆಂಬರ್ ಕ್ರಾಂತಿ ಬಗ್ಗೆ ಚರ್ಚೆ ಆಗ್ತಾ ಇದೆ. ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿತಾರ ಇಲ್ವಾ ಅನ್ನುವಂಥದ್ದು ಚರ್ಚೆ ಆಗ್ತಾ ಇದೆ. ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗ್ತಾರಾ ಅನ್ನುವಂಥ ಚರ್ಚೆ ಆಗ್ತಿದೆ. ಈ ಹೊತ್ತಿನಲ್ಲಿ ಯತೀಂದ್ರ ಸಿದ್ದರಾಮಯ್ಯ ಹೇಳಿರುವಂಥ ಮಾತು ಬಹಳ ಕುತೂಹಲವನ್ನು ಹುಟ್ಟಾಕಿದೆ, ಜೊತೆಗೆ ನಾನಾ ಪ್ರಶ್ನೆಗಳನ್ನು ಕೂಡ ಹುಟ್ಟಾಕಿದೆ. ಅದರ ಬಗ್ಗೆ ಹೇಳ್ತೀನಿ. ಅದಕ್ಕೂ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತೀನಿ, ನೀವಿನ್ನೂ ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. ವೀಕ್ಷಕರೇ, ಡಿ ಕೆ ಶಿವಕುಮಾರ್ ಬಣದವರು ನವೆಂಬರ್ ಇಪ್ಪತ್ತಾರಕ್ಕೆ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗೇ ಆಗ್ತಾರೆ, ಪ್ರಮಾಣ ವಚನ ಸ್ವೀಕರಿಸಿಯೇ ತೀರ್ತಾರೆ ಅನ್ನುವಂಥ ರೀತಿಯಲ್ಲಿ ಮಾತನಾಡ್ತಿದ್ದಾರೆ. ಬಹಳ ಖಚಿತವಾಗಿ ಮಾತಾಡ್ತಿದ್ದಾರೆ. ಇದರ ನಡುವೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಪುತ್ರ ವಿಧಾನ ಪರಿಷತ್ ಸದಸ್ಯ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ ಅವರು ಇನ್ನೊಂದು ಸ್ಫೋಟಕ ಹೇಳಿಕೆಯನ್ನು ನೀಡಿದ್ದಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ರಾಜಕೀಯವಾಗಿ ಕೊನೆಗಾಲದಲ್ಲಿದ್ದಾರೆ. ಅವರು ಸಚಿವ ಸತೀಶ್ ಜಾರಕಿಹೊಳಿ ಅವರಿಗೆ ಮಾರ್ಗದರ್ಶನ ನೀಡಬೇಕು ಅಂತ ಹೇಳಿದ್ದಾರೆ. ಇಲ್ಲಿ ನೋಡಿ, ಎರಡು ವಿಷಯಗಳಿದ್ದಾವೆ. ಒಂದು, ಸಿದ್ದರಾಮಯ್ಯ ಅವರು ರಾಜಕೀಯವಾಗಿ ಕೊನೆಯ ದಿನಗಳಲ್ಲಿದ್ದಾರೆ ಅಂದ್ರೆ ಏನರ್ಥ? ಸಿದ್ದರಾಮಯ್ಯ ಅವರು ರಾಜಕೀಯ ನಿವೃತ್ತಿಯನ್ನು ಪಡಿತಾರೆ ಅಂತನಾ? ಅದರಲ್ಲೂ ಈಗ ನವೆಂಬರ್ ಟೈಮಲ್ಲಿ ಮುಖ್ಯಮಂತ್ರಿ ಸ್ಥಾನದಿಂದ ಸಿದ್ದರಾಮಯ್ಯ ಕೆಳಗಿಳಿತಾರೆ ಅನ್ನುವಂಥ ಹೊತ್ತಿನಲ್ಲಿ ಯತೀಂದ್ರ ಸಿದ್ದರಾಮಯ್ಯ ಈಗ ಹೇಳಿದ್ದಾರೆ ಅಂದರೆ, ಸಿದ್ದರಾಮಯ್ಯ ಕೂಡ ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಲಿಕ್ಕೆ ಮಾನಸಿಕವಾಗಿ ಸಿದ್ಧರಾಗಿದ್ದಾರಾ?
ರಾಜಕೀಯವಾಗಿ ನಿವೃತ್ತಿ ಪಡೀಲಿಕ್ಕೆ ಸಿದ್ಧರಾಗಿದ್ದಾರಾ ಎನ್ನುವಂಥ ಪ್ರಶ್ನೆಗಳು ಸಹಜವಾಗಿ ಹುಟ್ಟುತ್ತವೆ. ಮತ್ತು ಇಂಥ ಹೇಳಿಕೆ ನೀಡಿರೋದು ಬೇರೆ ಯಾರೋ ಅಲ್ಲ, ಸ್ವತಃ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಪುತ್ರ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ. ಇದು ಒಂದು ವಿಷಯ. ಇನ್ನೊಂದು, ಸಿದ್ದರಾಮಯ್ಯ ಅವರು ಸಚಿವ ಸತೀಶ್ ಜಾರಕಿಹೊಳಿ ಅವರಿಗೆ ಮಾರ್ಗದರ್ಶನ ನೀಡಬೇಕು ಅಂತ ಹೇಳಿದಾರಲ್ಲ, ಅಂದ್ರೆ ಏನರ್ಥ? ಸಿದ್ದರಾಮಯ್ಯ ಅವರ ಉತ್ತರಾಧಿಕಾರಿ ಸತೀಶ್ ಜಾರಕಿಹೊಳಿ ಅವರು ಅಂತನಾ? ಅದಲ್ಲದೆ ಬೇರೆ ಯಾವ ಕಂಟೆಕ್ಸ್ಟಲ್ಲಿ ಅವರು ಮಾತಾಡಲಿಕ್ಕೆ ಸಾಧ್ಯ? ರಾಜ್ಯದಲ್ಲಿ ಇಷ್ಟೆಲ್ಲ ನಾಯಕರಿದ್ದರೂ ಕೂಡ ಸಿದ್ದರಾಮಯ್ಯ ಅವರು ವೈಚಾರಿಕವಾಗಿ ಅಥವಾ ಸಿದ್ದರಾಮಯ್ಯ ಹಾದಿಯಲ್ಲೇ ನಡೆಯುವಂಥ ಸತೀಶ್ ಜಾರಕಿಹೊಳಿ ಅವರಿಗೆ ಮಾರ್ಗದರ್ಶನ ನೀಡಬೇಕು ಅಂತ ಹೇಳಿರೋದ್ರಿಂದ ಸಹಜವಾಗಿ ಸಿದ್ದರಾಮಯ್ಯ ಅವರ ಉತ್ತರಾಧಿಕಾರಿ ಸತೀಶ್ ಜಾರಕಿಹೊಳಿ ಇರಬಹುದು ಅಂತ ತಯಾರಿ ಸಿದ್ದರಾಮಯ್ಯ ಪಾಳೆಯದಲ್ಲಿ ನಡೀತಿರಬಹುದು ಅನ್ನುವಂಥ ಅನುಮಾನವನ್ನು ಹುಟ್ಟಾಕಿದೆ. ಈಗ ಉತ್ತರಾಧಿಕಾರಿ ವಿಷಯಕ್ಕೆ ಸಂಬಂಧಪಟ್ಟಂತೆ ಮಾತನಾಡೋದಾದರೆ ಒಂದು ಸೆಕೆಂಡ್, ಇದರಲ್ಲಿ ಎರಡು ವಿಷಯಗಳು. ಬರೀ ಸಿದ್ದರಾಮಯ್ಯ ನಂತರ ಮುಖ್ಯಮಂತ್ರಿ ಯಾರಾಗ್ತಾರೆ ಅನ್ನೋದಕ್ಕೆ ಸೀಮಿತವಾಗಿದೆಯೋ ಅಥವಾ ಭವಿಷ್ಯದ ಅಹಿಂದ ನಾಯಕ ಯಾರು ಅನ್ನೋದಕ್ಕೆ ಸಂಬಂಧಪಟ್ಟಿದೆಯೋ ಅನ್ನುವಂಥದ್ದು. ಈಗ ಕರ್ನಾಟಕಕ್ಕೆ ಒಬ್ಬ ಅಹಿಂದ ನಾಯಕನ ಅಗತ್ಯ ಇದೆ, ಅದೇ ರೀತಿ ಕಾಂಗ್ರೆಸ್ ಪಕ್ಷಕ್ಕೂ ಕೂಡ ಒಬ್ಬ ಅಹಿಂದ ನಾಯಕನ ಅಗತ್ಯ ಇದೆ. ಸಿದ್ದರಾಮಯ್ಯ ನಂತರ ಅದು ಯಾರು ಎನ್ನುವಂಥ ಪ್ರಶ್ನೆ ಕೂಡ ಇದೆ. ಈ ಸಂದರ್ಭದಲ್ಲಿ ಯತೀಂದ್ರ ಸಿದ್ದರಾಮಯ್ಯ ಹೇಳಿದಾರಲ್ಲ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸತೀಶ್ ಜಾರಕಿಹೊಳಿ ಅವರಿಗೆ ಮಾರ್ಗದರ್ಶನ ಮಾಡಬೇಕು ಅಂತ, ಯಾವ ಕಂಟೆಕ್ಸ್ಟಲ್ಲಿ ಮಾರ್ಗದರ್ಶನ ಮಾಡಬೇಕು? ಅಹಿಂದ ನಾಯಕ ಆಗ್ಲಿಕ್ಕೋಸ್ಕರ ಮಾರ್ಗದರ್ಶನ ಮಾಡಬೇಕಾ? ಮುಖ್ಯಮಂತ್ರಿ ಆಗ್ಲಿಕ್ಕೋಸ್ಕರ ಮಾರ್ಗದರ್ಶನ ಮಾಡಬೇಕಾ? ಈ ಪ್ರಶ್ನೆಗಳು ಉದ್ಭವಿಸ್ತಿದ್ದಾವೆ. ಸಿದ್ದರಾಮಯ್ಯ ಅವರ ಸಕ್ಸಸ್ ನೋಡಿ, ಅವರ ಸಕ್ಸಸ್ನಲ್ಲಿ ಅವರ ತಂತ್ರಗಾರಿಕೆ ಮತ್ತು ಮಾತುಗಾರಿಕೆ ಎರಡರ ಪಾತ್ರ ಕೂಡ ಇದೆ. ಈಗ ಸತೀಶ್ ಜಾರಕಿಹೊಳಿ ಅವರ ವಿಷಯಕ್ಕೆ ಬನ್ನಿ. ಸತೀಶ್ ಜಾರಕಿಹೊಳಿ ಕೂಡ ತಂತ್ರಗಾರಿಕೆ ಮಾಡೋದ್ರಲ್ಲಿ ನಿಪುಣ, ಅದ್ರಾಗ ಎರಡನೇ ಮಾತೇ ಇಲ್ಲ, ಬಹಳ ಒಳ್ಳೆಯ ತಂತ್ರಗಾರ. ಆದರೆ ಅವರು ಮಾತುಗಾರಿಕೆ ವಿಷಯಕ್ಕೆ ಬಂದರೆ ಅಷ್ಟಕ್ಕಷ್ಟೇ. ಈಗ ಸಿದ್ದರಾಮಯ್ಯ ಅವರು ಅಹಿಂದ ವರ್ಗಗಳ ಪರವಾಗಿ ಅಥವಾ ಅಹಿಂದ ಇಶ್ಯೂಗಳ ವಿಷಯಕ್ಕೆ ಸಂಬಂಧಪಟ್ಟಂತೆ ಬಹಳ ದಿಟ್ಟವಾಗಿ, ಧೈರ್ಯವಾಗಿ, ಸ್ಪಷ್ಟವಾಗಿ ಮಾತನಾಡ್ತಾರೆ, ಬಹಳ ಜೋರು ದನಿಯಲ್ಲಿ ಮಾತನಾಡ್ತಾರೆ. ಆದರೆ ಸತೀಶ್ ಜಾರಕಿಹೊಳಿ ಅವರು ಅವ್ರಿಗೆ ಅಹಿಂದ ವರ್ಗಗಳ ಬಗ್ಗೆ ಕನ್ಸರ್ನ್ ಇಲ್ಲ, ಕಾಳಜಿ ಇಲ್ಲ ಅಂತ ನಾನು ಹೇಳ್ತಿಲ್ಲ. ಆದರೆ ಅವರ ಮಾತುಗಳಲ್ಲಿ ಅದು ವ್ಯಕ್ತ ಆಗ್ತಾ ಇಲ್ಲ, ಆ ಸ್ಪಷ್ಟತೆ ಕಾಣಿಸ್ತಾ ಇಲ್ಲ. ಅವಕಾಶ ಸಿಕ್ತಾಗ ಕೆಲವರು ಬೇರೆ ಬೇರೆ ರೀತಿಯಲ್ಲಿ ಬಳಸ್ಕೊಳ್ತಾರೆ, ಹೊರಹೊಮ್ಮತಾರೆ. ಹಂಗಾಗಿ ಸತೀಶ್ ಜಾರಕಿಹೊಳಿ ಅವರು ಆ ರೀತಿ ಹೊರಹೊಮ್ಮಬಹುದು ಅಹಿಂದ ನಾಯಕನಾಗಿ, ನಾನು ಅದನ್ನು ಕೂಡ ತಳ್ಳಿ ಹಾಕ್ತಾ ಇಲ್ಲ.
ಉಳಿದಂತೆ ಕಾಂಗ್ರೆಸ್ನಲ್ಲಿ ಅಹಿಂದ ನಾಯಕ ಆಗಲಿಕ್ಕೆ ಯಾರಿಗೆ ಅವಕಾಶ ಇದೆ, ಯಾರಿಗೆ ಸಾಧ್ಯತೆ ಇದೆ, ಯಾರಿಗೆ ಆ ಸಾಮರ್ಥ್ಯ ಇದೆ ಅನ್ನುವಂಥದ್ದನ್ನು ನೋಡೋದಾದರೆ ಅದು ಸಚಿವ ಪ್ರಿಯಾಂಕ್ ಖರ್ಗೆ ಅವರಿಗೆ. ಸಚಿವ ಪ್ರಿಯಾಂಕ್ ಖರ್ಗೆ ಬಹಳ ಧೈರ್ಯದಿಂದ ಮಾತನಾಡ್ತಾರೆ, ಬಹಳ ಸ್ಪಷ್ಟತೆಯಿಂದ ಮಾತನಾಡ್ತಾರೆ, ನೇರವಾಗಿ ಮಾತಾಡ್ತಾರೆ. ಸಿದ್ದರಾಮಯ್ಯಲ್ಲಿರುವಂತಹ ಮಾತನಾಡುವ ಎಲ್ಲ ಗುಣಗಳು ಪ್ರಿಯಾಂಕ್ ಖರ್ಗೆ ಅವರಲ್ಲಿ ಇವೆ. ಆದರೆ ತಂತ್ರಗಾರಿಕೆ ವಿಷಯದಲ್ಲಿ ಸತೀಶ್ ಜಾರಕಿಹೊಳಿ ಅವರಿಗೆ ಹೋಲಿಸಿಕೊಂಡ್ರೆ ಪ್ರಿಯಾಂಕ್ ಖರ್ಗೆ ಇನ್ನೂ ಕೂಡ ಮಾಗಬೇಕು. ತಂತ್ರಗಾರಿಕೆಯಲ್ಲಿ ಸತೀಶ್ ಜಾರಕಿಹೊಳಿ ಮೇಲ್ಗೈ ಸಾಧಿಸ್ತಾರೆ, ಅದ್ರಾಗ ಅನುಮಾನ ಇಲ್ಲ. ಮಾತುಗಾರಿಕೆಯಲ್ಲಿ ಪ್ರಿಯಾಂಕ್ ಖರ್ಗೆ ಮೇಲ್ಗೈ ಸಾಧಿಸ್ತಾರೆ, ಅದರಲ್ಲೂ ಅನುಮಾನ ಇಲ್ಲ. ಇವೆರಡೂ ಬೆಸ್ಕಬೇಕಲ್ಲ, ಎರಡೂ ಕ್ವಾಲಿಟೀಸ್ಗಳು ಬೇಕು. ಎರಡೂ ಕ್ವಾಲಿಟೀಸ್ಗಳು ಇರೋ ಕಾರಣಕ್ಕೋಸ್ಕರನೇ ಸಿದ್ದರಾಮಯ್ಯ ಸಕ್ಸಸ್ ಆಗಿದ್ದು. ಸೊ ಕರ್ನಾಟಕದ ಭವಿಷ್ಯದ ಅಹಿಂದ ನಾಯಕ ಯಾರು ಅನ್ನುವಂಥ ಪ್ರಶ್ನೆಗೆ ಈ ರೀತಿಯ, ಅಂದರೆ ಇವರಲ್ಲೂ ಆ ಕ್ವಾಲಿಟೀಸ್, ಕೆಲವು ಕ್ವಾಲಿಟೀಸ್ ಇದ್ದಾವೆ, ಅವರಲ್ಲೂ ಕೆಲವು ಕ್ವಾಲಿಟೀಸ್ ಇದ್ದಾವೆ, ಬಟ್ ಕೆಲವು ಕ್ವಾಲಿಟೀಸ್ಗಳ ಕೊರತೆ ಕೂಡ ಕಾಡ್ತಾ ಇದೆ. ಇದ್ರ ನಡುವೆ ಯತೀಂದ್ರ ಸಿದ್ದರಾಮಯ್ಯ ಸತೀಶ್ ಜಾರಕಿಹೊಳಿ ಹೆಸರನ್ನು ಹೇಳಿದ್ದಾರೆ. ಸತೀಶ್ ಜಾರಕಿಹೊಳಿ ಕೂಡ ಆ ನಿಟ್ಟಿನಲ್ಲಿ ಪ್ರಯತ್ನವನ್ನು ಪಟ್ಟು, ನಾನು ಆಗಲೇ ಹೇಳ್ದಂಗೆ ಅವರು ಬದಲಾಯಿಸಿಕೊಂಡ್ರೆ ಅವರ ಧಾಟಿಯನ್ನು, ಅವರ ಕಾರ್ಯಶೈಲಿಯನ್ನು, ಆಗ ಖಂಡಿತಕ್ಕೂ ಅವರಿಗೆ ಆ ಸಾಧ್ಯತೆ ಇದ್ದೇ ಇರುತ್ತೆ. ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಜೊತೆಗೆ Bookanakere Diary ಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. Thank you.